ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ರಾಯರ ಕೃಪೆಯಿಂದ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ರಾಯರು ನಿಮ್ಮೆಲ್ರಿಗೂ ಸುಖ, ಶಾಂತಿ, ನೆಮ್ಮದಿ, ಆಯುಸ್ಸು, ಆರೋಗ್ಯ, ಭಾಗ್ಯ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊತೀನಿ. ನಮ್ಗೆ ಒಳ್ಳೇದಾಗ್ತಾ ಇಲ್ಲ, ನಮ್ಮ ಮನೆಯಲ್ಲಿ ತುಂಬ ಕಷ್ಟ ಇದೆ, ಎಷ್ಟು ಪೂಜೆ ಮಾಡಿದ್ರು ಅಷ್ಟೇ ದೇವ್ರು ನಮಗೆ ಒಳ್ಳೇದು ಮಾಡ್ತಾಯಿಲ್ಲ ರಾಯರು ಅಂತ ಸುಮಾರು ಜನ ಹೇಳ್ತಾ ಇರ್ತೀರ. ಯಾಕಪ್ಪ ಅಂತಂದರೆ ಒಬ್ಬೊಬ್ಬರು ಮನಸ್ಥಿತಿ ಒಂದೊಂದು ಥರ ಇರುತ್ತೆ. ಕೆಲವ್ರಿಗೆ ಒಂಥರ ಕಷ್ಟ ಅಂದರೆ ಕೆಲವ್ರಿಗೆ ಒಂಥರ ಕಷ್ಟ ಇರುತ್ತೆ ಅಲ್ವಾ? ಅದಕ್ಕೇ ಕೆಲವರೊಬ್ಬರು ನನ್ನ ಕೇಳಿದರು, ತುಂಬ ಕಷ್ಟ ಇದೆ ನನಗೆ, ನೀವು ರಾಯರ ಹತ್ರ ಹೂ ಪ್ರಸಾದ ಕೇಳಿ ಅಂತ ಒಬ್ಬರು ಕಮೆಂಟ್ ಹಾಕಿದರು. ಇಲ್ಲ, ನಾನು ಯಾವತ್ತೂ ಅಷ್ಟೇ ರಾಯರ ಮುಂದೆ ನಿಂತ್ಕೊಂಡು ಹೂ ಪ್ರಸಾದ ನಾನು ಯಾವತ್ತೂ ಕೇಳಿಲ್ಲ. ನಾನು ಎಷ್ಟೊಂದು ವೀಡಿಯೋಗಳಲ್ಲೆಲ್ಲ ಹೇಳ್ತೀನಲ್ವ, ಯಾವತ್ತೂ ಅಷ್ಟೇ ರಾಯರ ಮುಂದೆ ನಿಂತ್ಕೊಂಡು ಹೂ ಪ್ರಸಾದ ಅಂತ ನಾನು ಯಾವತ್ತೂ ಕೇಳೂ ಇಲ್ಲ, ಕೇಳಬೇಕು ಅಂತ ಅನಿಸೂ ಇಲ್ಲ. ಯಾಕೆ ಅಂತಂದರೆ ಕೆಲವ್ರಿಗೆ ಕೊಡ್ತಾರೆ, ಕೆಲವ್ರಿಗೆ ಕೊಡೋದಿಲ್ಲ. ಕೊಡೋದಿಲ್ಲ ಅಂತಂದರೆ ರಾಯರ ಅನುಗ್ರಹ ಇಲ್ಲ ಅಂತಲ್ಲ, ನಾನು ಯಾವತ್ತೂ ಆ ಥರ ಕೇಳಿಲ್ಲ. ನಾನು ವೀಡಿಯೋ ಮಾಡೋದು ರಾಯರ ಮುಂದೆನೇ ಕುತ್ಕೊಂಡು ನಾನು ಯಾವಾಗಲೂ ಅಷ್ಟೇ ವೀಡಿಯೋ ಮಾಡೋದು. ನಾನು ಎಲ್ಲಂದ್ರಲ್ಲಿ ಕುತ್ಕೊಂಡೆಲ್ಲ ವೀಡಿಯೋ ಮಾಡೋದಕ್ಕೆ ಹೋಗೋದಿಲ್ಲ. ನಮ್ಮ ಅಪ್ಪನ ಫೋಟೋ ಮುಂದೆನೇ ಕುತ್ಕೊಂಡು ಪೂಜೆ ಆಗ್ತಿದ್ದಂಗೆ ಆವಾಗಲೇ ನಾನು ವೀಡಿಯೋ ಮಾಡೋದು. ಮಾಡಬೇಕಾದ್ರೆ ನನಗೆ ಹೂ ಪ್ರಸಾದ ಕೊಡೋಂಥದ್ದು ಕೊಟ್ಟಿದ್ದಂಥದ್ದು ನಾನೇ ಅವತ್ತು ನನ್ನ ಕಣ್ಮುಂದೆ ನೋಡಿರಲಿಲ್ಲ. ಮೊನ್ನೆ ಒಬ್ಬರ ಬಗ್ಗೆ ನಾನು ಕೇಳ್ತಿದ್ನಲ್ಲ, ಆವಾಗ ರಾಯರ ಫೋಟೋ ಇಂದ ಹೂ ಬೀಳ್ತು. ಮೇಲ್ಗಡೆ ಒಂದು ಫೋಟೋ ಇಟ್ಟಿದ್ದೀವಲ್ಲ, ದೊಡ್ಡ ಫೋಟೋ, ಆ ಫೋಟೋ ತಲೆ ಮೇಲ್ಗಡೆಯಿಂದ ಸೆಂಟ್ರಿಗಾದಂಗೆ ಹೂ ಬೀಳ್ತು. ನಾನು ಅದಕ್ಕೆ ಹೇಳಿದ್ದು, ನಾನು ಯಾವತ್ತೂ ರಾಯರ ಮುಂದೆ ನಿಂತ್ಕೊಂಡು ಹೂ ಪ್ರಸಾದ ಕೇಳಿಲ್ಲ, ನನಗೋಸ್ಕರ ಅಂತಲೂ ಕೇಳಿಲ್ಲ, ನಾನು ನಿಮಗೋಸ್ಕರ ಅಂತಲೂ ನಾನು ಅದ್ರ ಬಗ್ಗೆ ಯೋಚನೆನೂ ಮಾಡಿಲ್ಲ. ನಾನು ಯಾರೋ ಒಬ್ರು ಹೇಳಿದ್ರಿ ರಾಯರ ಹತ್ರ ನಮ್ಮ ಬಗ್ಗೆ ಹೂ ಪ್ರಸಾದ ಕೇಳಿ ಅಕ್ಕ ಅಂತ. ಇಲ್ಲ, ಖಂಡಿತ ಬೇಜಾರು ಮಾಡ್ಕೋಬೇಡಿ ನೀವು, ನಾನು ಯಾವತ್ತೂ ರಾಯರ ಹತ್ರ ನಿಂತ್ಕೊಂಡು ಹೂ ಪ್ರಸಾದ ಕೇಳಿಲ್ಲ. ನನಗೇನಾದರೂ ಒಳ್ಳೇದಾಗಬೇಕು ಅಂತಂದರೆ, ನಾನೇನಾದರೂ ಒಂದು ಸಂಕಲ್ಪ ಮಾಡ್ಕೊಂಡಿದ್ದೀನಿ, ಅದರಿಂದ ನಮ್ಗೆ ಒಳ್ಳೇದಾಗಬೇಕು ಅಂದರೆ ನಾನು ಮಂತ್ರಾಕ್ಷತೆ ಮುಖಾಂತರ, ಈಗ ಮಂತ್ರಾಕ್ಷತೆದು ನಾನು ಒಂದು ವಿಡಿಯೋ ಮಾಡಿದ್ನಲ್ಲ, ಅದೇ ರೀತಿ ನಾನು ರಾಯರ ಹತ್ರ ಕೇಳೋದು. ಮಂತ್ರಾಕ್ಷತೆ ಮುಖಾಂತರ ನನ್ಗೆ ಒಳ್ಳೇದಾಗುತ್ತಾ ಇಲ್ಲ, ಈ ಕೆಲಸ ಆಗುತ್ತಾ ಆಗಲ್ವಾ ಅಂತ ನಾನು ರಾಯರ ಮುಂದೆ ಕೇಳ್ತೀನಿ. ಹೂ ಪ್ರಸಾದ ಅಂತ ಯಾವತ್ತೂ ನಾನು ಕೇಳಿಲ್ಲ, ನನ್ನ ಮುಂದೆ ಯಾವತ್ತೂ ಕೊಟ್ಟಿರಲಿಲ್ಲ. ಮೊನ್ನೆ ಮಾತ್ರ ವಿಡಿಯೋ ಮಾಡಬೇಕಾದ್ರೆ ಅವ್ರ ತಲೆ ಮೇಲಿಂದ ಹೂ ಬಿದ್ದಿದ್ದಂಥದ್ದು, ಅದು ಗುರುವಾರ ದಿವಸ. ಮತ್ತು ನಾನು ಪೂಜೆ ಮಾಡಿ ಬಂದಮೇಲೆ ಆ ಕಡೆ ಈ ಕಡೆ ಎಲ್ಲಾರು ಹೋದ್ಮೇಲೆ ಆವಾಗ ಹೂ ಬಿದ್ದಿರೋದು ನನಗೆ ಗೊತ್ತಾಗುತ್ತೆ, ಈ ಫೋಟೋದಿಂದನೇ ಹೂ ಬಿದ್ದಿರುತ್ತೆ ಅಂತ ನನಗೆ ಗೊತ್ತಾಗುತ್ತೆ. ಆವಾಗ ಬಿದ್ದಿರೋದು ಅಷ್ಟೇ, ನನ್ನ ಕಣ್ಣೆದುರಿಗೆ ಅರ್ಧಂಗೆ ಯಾವತ್ತೂ ಬಿದ್ದಿಲ್ಲ. ರಾಯರ ಮುಂದೆ ನಿಂತ್ಕೊಂಡು ನಾನು ಯಾವತ್ತೂ ಅಷ್ಟೇ ಹೂ ಪ್ರಸಾದ ಕೇಳಿಲ್ಲ, ನಾನು ಕೇಳೋದು ಇಲ್ಲ. ಏಕೆಂತಂದರೆ ಕೆಲವರು ಕೊಡ್ತಾರೆ, ಕೆಲವರು ಕೊಡೋದಿಲ್ಲ. ಕೊಡಲ್ಲ ಅಂದರೆ ನಮ್ಮ ಮನ್ಸಿಗೆ ತುಂಬ ಬೇಜಾರಾಗುತ್ತೆ ಅಲ್ವಾ? ಕೊಟ್ಟರೆ ಏನೋ ಒಂಥರ ಸಮಾಧಾನ ಆಗುತ್ತೆ. ಅಪ್ಪ ನೀನು ನಾನು ಮಾಡ್ತಾರೋ ಕೆಲಸ ಒಳ್ಳೇದಾಗಲಿ ಅಂತ ನೀನು ಕೊಟ್ಟಿದ್ಯಾ ಅಂತ ನಂಗೆ ಸಮಾಧಾನ ಆಯಿತು ಅಂತ ನಾವು ತಿಳ್ಕೊಬೋದು. ಒಂದು ಗಂಟೆ ಎಲ್ಲ ನಿಂತ್ಕೊಂಡು ಹೂ ಪ್ರಸಾದ ಕೊಡಲಿಲ್ಲ ಅಂದರೆ ಬೇಜಾರಾಗುತ್ತಲ್ವ? ಅದಕ್ಕೆ ನಾನು ಆ ಪರೀಕ್ಷೆನೇ ಮಾಡೋಕ್ಕೆ ಹೋಗೋದಿಲ್ಲ. ನನಗೇನಾರು ಆಗಬೇಕಾ, ನಾನು ಮಂತ್ರಾಕ್ಷತೆ ಮುಖಾಂತರ ನಾನು ಅಪ್ಪನ ಹತ್ರ ಬೇಡಿಕೆ ಇಡ್ತೀನಿ. ಇಲ್ಲ ನಾನು ಬಾಯಲ್ಲಿ ನಾನು ರಾಯಪ್ಪನ ಮುಂದೆ ಕೂತ್ಕೊಂಡು ನಾನು ಕೇಳ್ತೀನಿ, ನನಗಿದು ಆಗಬೇಕು, ಆಗುತ್ತೆ, ಆಗಲ್ಲ ಅಂತಲೂ ನಾನು ಪ್ರಶ್ನೆ ಇಡೋಕ್ಕೆ ಹೋಗೋದಿಲ್ಲ. ಈ ಕೆಲ್ಸಕ್ಕೆ ಹೋಗ್ತಾ ಇದ್ದೀನಿ, ಅದಾಗಬೇಕು ಅಷ್ಟೇ ನಾನು ಕೇಳೋದು. ಅಷ್ಟು ಬಿಟ್ಟರೆ ಹೂ ಪ್ರಸಾದ ಯಾವತ್ತೂ ಕೇಳಿಲ್ಲ. ನನಗೆ ಯಾರೋ ಒಬ್ರು ಹೇಳಿದರು ಹೂ ಪ್ರಸಾದ ಕೇಳು ಅಂತ. ಇಲ್ಲ, ಖಂಡಿತ ಬೇಜಾರು ಮಾಡ್ಕೋಬೇಡಿ, ನಾನು ಕೇಳೋದಿಲ್ಲ ಹೂ ಪ್ರಸಾದ ಅಂತ. ಆಮೇಲೆ ಇನ್ನೂ ಸ್ವಲ್ಪ ಜನಕ್ಕೆ ಡೌಟ್ ಇದೆ, ಪರಿಮಳ ಗ್ರಂಥ ಇದೆ ನಮ್ಮ ಮನೆಯಲ್ಲಿ, ಅದು ಇಟ್ಕೊಂಡ್ರೆ ಒಳ್ಳೇದಾ ಇಲ್ಲ ಇಟ್ಕೋಬಾರ್ದಾ ನಾವು ಹೆಣ್ಮಕ್ಳಿರೋ ಮನೆಯಲ್ಲಿ ಅಂತ ಕೆಲವ್ರು ಕೇಳಿದ್ರಿ. ತೊಂದರೆ ಏನಿಲ್ಲ, ಪರಿಮಳ ಗ್ರಂಥ ಪ್ರತಿಯೊಂದು ಮನೆಯಲ್ಲೂ ಇಟ್ಕೊಂಡು ಪೂಜೆ ಮಾಡೋ ಅಂಥದ್ದೇ. ಅದು ಸಾಕ್ಷಾತ್ ಶ್ರೀ ರಾಘವೇಂದ್ರ ಸ್ವಾಮಿ ಬರೆದಂಥದ್ದು. 58 ಗ್ರಂಥಗಳಲ್ಲಿ ಅದು ಕೊನೆ ಗ್ರಂಥ, ಅದು ಪರಿಮಳ ಗ್ರಂಥ ಅಂತ. ನಾವು ರಾಯರಿಗೆ ರಾಯರೇ ಅಂತ ಕರೆಯೋದಕ್ಕಿಂತ ಪರಿಮಳಾಚಾರ್ಯರೇ ಅಂತ ಕರೆದ್ರೆ ಅವ್ರಿಗೆ ತುಂಬ ಇಷ್ಟ ಆಗುತ್ತೆ ಅಲ್ವಾ? ರಾಯರೇ ಅಂತ ಕರೆಯೋದಕ್ಕಿಂತ ಪರಿಮಳಾಚಾರ್ಯರೇ ಅಂತ ಕರೆದ್ರೆ ಅವ್ರಿಗೆ ತುಂಬ ಇಷ್ಟ ಆಗುತ್ತಂತೆ. ಅದಕ್ಕೇನೆ ಪರಿಮಳ ಗ್ರಂಥ ಅಂತ ಅವರು ಲಾಸ್ಟ್ನೇದು ಒಂದು ಗ್ರಂಥ ಬರೆದಿದ್ದಂಥದ್ದು. ಅದನ್ನು ಮನೇಲಿ ಇಟ್ಕೊಂಡು ಪೂಜೆ ಮಾಡಿದ್ರೆ ತುಂಬ ಅಂದರೆ ತುಂಬ ಒಳ್ಳೆಯದಾಗುತ್ತೆ. ನನ್ನ ಮನೆಗೆ ನಾನೇನು ತರಿಸ್ಕೊಂಡಿಲ್ಲ, ನಾನು ಅದನ್ನು ಇಟ್ಕೊಂಡಿಲ್ಲ. ಏಕೆ ಅಂತಂದರೆ ಅದನ್ನು ನಾವು ಯಾವಾಗಂದ್ರೆ ಅವಾಗ ಅದನ್ನೆಲ್ಲ ಮುಟ್ಟೋ ಹಾಗಿಲ್ಲ. ಈಗ ಮೃತ್ತಿಕೆ ಪ್ರಸಾದ ಎಲ್ಲ ಯಾವ ರೀತಿ ನಾವು ಇಟ್ಕೊಂಡು ಪೂಜೆ ಮಾಡ್ತೀವೋ ಅದೇ ರೀತಿ ಅದು ಅಷ್ಟೇ. ತುಂಬ ಸ್ವಲ್ಪ ಭಯ ಭಕ್ತಿ ನಿಯಮ ನೀತಿಯಿಂದ ಅದನ್ನು ನೋಡ್ಕೋಬೇಕು. ಮತ್ತು ಅದಕ್ಕೆ ಪೂಜೆ ಮಾಡೋ ರೀತಿಯೇ ಬೇರೆ. ಈಗ ದೇವ್ರ ಮನೆಯಲ್ಲಿ ಎಲ್ಲೋ ಒಂದು ಮೂಲೆಯಲ್ಲಿ ಇಟ್ಬಿಟ್ಟು ಅದಕ್ಕೆ ಪೂಜೆ ಮಾಡೋ ಅಂಥದ್ದಲ್ಲ. ಆ ರಾಯರ ಮುಂದೆ ಅದಕ್ಕೆ ಆದಂಥ ಒಂದು ಬಾಕ್ಸ್ ಅಂತ ಬರುತ್ತೆ, ಒಂದು ಪೆಟ್ಟಿಗೆ ಅಂತ, ಇಲ್ಲ ಒಂದು ಮಣೆ ಮೇಲೆ ಇಡಬೇಕು. ಮಣೆ ಮೇಲೆ ಒಂದು ಬಟ್ಟೆ ಹಾಕಿ ಅದ್ರ ಮೇಲೆ ಇಟ್ಟು ಅದ್ರ ಮೇಲೆ ತುಳಸಿ ಮತ್ತು ಅಕ್ಷತೆ, ಮಂತ್ರಾಕ್ಷತೆ ಹಾಕಿ ಅದ್ರ ಮುಂದಗಡೆ ಎರಡು ದೀಪ ಇಟ್ಟು ಪೂಜೆ ಮಾಡೋ ಅಂಥದ್ದು. ಈಗ ರಾಯರಿಗೆಲ್ಲ ನಾವು ಯಾವ ರೀತಿ ಮಾಡ್ತೀವೋ ಅದೇ ರೀತಿ ಮಾಡೋದು. ಅಂದರೆ ಹೇಗಂದ್ರೆ ಹಾಗೆ ಕೈ ಕಾಲು ತೊಳೆದಿರೋ ಒಳಗೋಗೋದು, ಮುಟ್ಟೋದು ಇದೆಲ್ಲ ಮಾಡಬಾರ್ದು. ಈಗ ಯಾಕೆಂದರೆ ಒಬ್ಬರೇ ದೇವ್ರ ಮನೆಗೆ ಹೋಗ್ತಾರೆ, ಒಬ್ಬರೇ ಮುಟ್ತಾರೆ ಅನ್ನೋದಾದರೆ ತೊಂದರೆ ಇರೋದಿಲ್ಲ, ಅವ್ರಿಗೆ ಗೊತ್ತಾಗುತ್ತೆ. ಈಗ ಬೇರೆಯವರು, ಈಗ ಮಕ್ಕಳು ಗೊತ್ತಾಗಲ್ಲ, ಇಲ್ಲ ಮನೇಲಿ ಯಾರಾದರೂ ಬೇರೆಯವ್ರು ಇರ್ತಾರಲ್ಲ ಅವ್ರಿಗೆ ಗೊತ್ತಾಗೋದಿಲ್ಲ. ಸಡನ್ನಾಗಿ ಒಳಗೆ ಹೊರ್ಟೋಗ್ತಾರೆ, ಅದನ್ನೆಲ್ಲ ಮುಟ್ಟೋದು ಅದೆಲ್ಲ ದೋಷ ಅಲ್ವಾ? ಅದಕ್ಕೆ ಅಂತಲೇ ಒಂದು ಪ್ರೊಸೀಜರ್ ಇದೆ. ಆ ಥರ ಇಟ್ಕೊಂಡು ಪೂಜೆ ಮಾಡಿ ತುಂಬ ಅಂದರೆ ತುಂಬ ಒಳ್ಳೆಯದು. ನಾನು ನನ್ನ ಮನೆಗೆ ತರಿಸ್ಕೊಂಡಿಲ್ಲ, ನೋಡೋಣ ಮುಂದಿನ ದಿವಸಗಳಲ್ಲಿ ರಾಯರು ನನಗೆ ಆಶೀರ್ವಾದ ಮಾಡಿದ್ರೆ ಅದನ್ನು ತರಿಸ್ಕೊಂಡು ನಾನು ಅಷ್ಟೇ ಪೂಜೆ ಮಾಡ್ತೀನಿ. ಮತ್ತು ಅದನ್ನು ಇನ್ನೊಂದು ರೀತಿಯಲ್ಲಿ ಪೂಜೆ ಮಾಡೋ ರೀತಿ ಯಾವುದಪ್ಪ ಅಂತಂದರೆ, ಬರೀ ನಾವು ದೇವ್ರ ಮನೆಯಲ್ಲೇ ಇಟ್ಟು ಪೂಜೆ ಮಾಡೋಂಥದ್ದಲ್ಲ, ಅದಕ್ಕೆ ನಮಸ್ಕಾರ ಹಾಕಬೇಕು, ಪ್ರದಕ್ಷಿಣೆ ಹಾಕಬೇಕು. ಯಾವ ರೀತಿ ಅಂದರೆ, ಈಗ ನಾವು ಹಾಲು ಅಂತ ಇರುತ್ತಲ್ಲ, ದೇವ್ರ ಮನೆಯಿಂದ ಹೊರಗಡೆ ಹಾಲು ಇರುತ್ತಲ್ಲ, ಹಾಲಲ್ಲಿ ಸೆಂಟ್ರಿಗೆ ಆದಂಗೆ ಇಡಬೇಕು. ಒಂದು ಮಣೆ ಮೇಲೆ ಒಂದು ಬಟ್ಟೆ ಹಾಕ್ಬಿಟ್ಟು ಅದ್ರ ಮೇಲೆ ಇಟ್ಟು ಅದಕ್ಕೆ ತುಳಸಿ, ಮಂತ್ರಾಕ್ಷತೆ, ಹೂವು ಎಲ್ಲ ಹಾಕಿ ಅದಕ್ಕೆ ಎರಡು ದೀಪ ಹಚ್ಚಿ ಪೂಜೆ ಮಾಡಿ, ಅದಕ್ಕೆ ರಾಯರಿಗೆ ನಾವು ಯಾವ ರೀತಿ ಪೂಜೆ ಮಾಡ್ತೀವೋ ಮತ್ತು ರಾಯರ ಬೃಂದಾವನಕ್ಕೆ ಯಾವ ರೀತಿ ನಾವು ಪ್ರದಕ್ಷಿಣೆ ಹಾಕಿ ನಮಸ್ಕಾರ ಹಾಕ್ತೀವೋ ಅದೇ ರೀತಿ ನಮಸ್ಕಾರ ಹಾಕ್ಬೇಕು. ಅದಕ್ಕೆ ತುಂಬ ಅಂದರೆ ತುಂಬ ಒಳ್ಳೆಯದಾಗುತ್ತೆ. ಇದು 100% ಸತ್ಯ ಇದು.
ನಾವು ದೇವ್ರ ಮನೆಯಲ್ಲೇ ಇಟ್ಟು ಪೂಜೆ ಮಾಡೋದಕ್ಕಿಂತ ಅಲ್ಲೂ ಪೂಜೆ ಮಾಡಬೇಕು. ಮತ್ತು ವಾರಕ್ಕೊಂದು ದಿವಸ ಗುರುವಾರ ದಿವಸ ಹಾಲಲ್ಲಿ ಸೆಂಟ್ರಲ್ ಆಲ್ದಂಗೆ ಇಟ್ಬಿಟ್ಟು ಅದಕ್ಕೆ ದೀಪ ಹಚ್ಚಿ ಈ ಥರ ಪ್ರದಕ್ಷಿಣೆ ಹಾಕಿ, ನಾವೀಗ ಬೃಂದಾವನಕ್ಕೆಲ್ಲ ಯಾವ ರೀತಿ ಪ್ರದಕ್ಷಿಣೆ ಹಾಕಿ ನಮಸ್ಕಾರ ಹಾಕ್ತೀವೋ ಅದೇ ರೀತಿ ಇದಕ್ಕೂ ಹಾಕಬೇಕು ಪರಿಮಳ ಗ್ರಂಥಕ್ಕೆ. ತುಂಬ ಅಂದರೆ ತುಂಬ ಒಳ್ಳೆಯದಾಗುತ್ತೆ. ಮಾಡಿ, ಏನು ತೊಂದರೆ ಇಲ್ಲ. ಮನೆಯಲ್ಲಿ ಇಟ್ಕೋಬೇಕಾ ಬೇಡವಾ ಅಂತ ನೀವು ಕೇಳಿದ್ರಿ, ಏನು ದೋಷ ಇಲ್ಲ. ತುಂಬ ಅಂದರೆ ತುಂಬ ಒಳ್ಳೆಯದು. ನೀವು ಆ ರೀತಿ ಮಾಡಿ, ವಾರಕ್ಕೊಂದು ದಿವಸ ಆ ರೀತಿ ಪೂಜೆ ಮಾಡಿ, ಡೈಲಿ ಮಾಮೂಲಿ ದೇವ್ರ ಮನೆಯಲ್ಲೇ ಇಟ್ಬಿಟ್ಟು ಪೂಜೆ ಮಾಡಿ, ತುಂಬ ಒಳ್ಳೆಯದಾಗುತ್ತೆ. ನಿಮ್ಗೆ ಅನುಮಾನ ಎಲ್ಲ ಏನು ಬೇಡ. ಮತ್ತು ಸುಮಾರು ಜನಕ್ಕೆ ಒಂದೊಂದು ಥರ ಕಷ್ಟ ಇರುತ್ತೆ, ಒಂದೊಂದು ರೀತಿ ಕಷ್ಟ ಇರುತ್ತೆ. ಅಂದರೆ ಇವಾಗ ಒಬ್ಬೊಬ್ರಿಗೆ ಒಂದೊಂದು ಥರ ಕಷ್ಟ ಅಂತಂದರೆ, ಒಬ್ರಿಗೆ ಆರೋಗ್ಯ ಸಮಸ್ಯೆಯಲ್ಲಿ ತುಂಬ ಅಂದರೆ ತುಂಬಾ ನರಳ್ತಿರ್ತೀರ. ನಮಗೆ ಬೆನ್ನೋವು, ಕಾಲು ನೋವು, ನಮ್ಮ ಮನೆಯಲ್ಲಿ ಇದನ್ನೆಲ್ಲ ನಾನು ಹೇಳ್ಕೊಂಡ್ರೆ, ನನಗೆ ಈ ಥರ ನೋವಾಗ್ತಿದೆ ಅಂತ ಹೇಳ್ಕೊಂಡ್ರೆ ಅವರು ಬೇಜಾರು ಮಾಡ್ಕೋತಾರೆ. ನಿಂದು ಯಾವಾಗಲೂ ಇದೇ ರಾಮಣ್ಣೆ ಆಯಿತು ಅಂತ ಬೈತಾರೆ, ಬೇಜಾರು ಮಾಡ್ಕೋತಾರೆ, ನನ್ನ ಬಗ್ಗೆ ಕೇರ್ ಮಾಡಲ್ಲ ಅಂತ ಸುಮಾರು ಜನ ಹೇಳ್ತಾರೆ. ನೋಡಿ, ಗ್ಯಾಸ್ಟ್ರಿಕ್ ಅನ್ನೋದು ಪ್ರತಿಯೊಬ್ರಿಗೂ ಬರೋ ಅಂಥದ್ದೇ. ಏಕೆಂತಂದರೆ ನನಗೂ ಗ್ಯಾಸ್ಟ್ರಿಕ್ ಇದೆ. ನಾನು ಉಪವಾಸ ವ್ರತ ಅಂತ ಮಾಡೋಕ್ಕಿಡ್ಮೇಲೆ ನನಗೂ ಸಿಕ್ಕಾಪಟ್ಟೆ ಗ್ಯಾಸ್ಟ್ರಿಕ್ ಇದೆ. ಆದರೂ ಅದನ್ನೆಲ್ಲ ನಾನು ರಾಯರ ಮುಂದೆ ಹಾಕ್ಬಿಟ್ಟಿದ್ದೀನಿ. ನನಗೆ ಒಂದು ಆರೋಗ್ಯ ಸಮಸ್ಯೆ ನೀನು ಕೊಡು ಅಂತ ನಾನು ರಾಯರ ಮುಂದೆ ಹಾಕ್ಬಿಟ್ಟಿದ್ದೀನಿ ಅದನ್ನೆಲ್ಲ. ನನಗೂ ಕುತ್ಕೊಂಡ್ರೆ ಸಾಕು ಬೆನ್ನು ನೋವು ಬರುತ್ತೆ, ಕಾಲು ನೋವು ಬರುತ್ತೆ. ರಾತ್ರಿ ಮಲಗಿದರೆ ನನಗೂ ಅಷ್ಟೇ ನಿದ್ದೆ ಅನ್ನೋದು ಬರೋದಿಲ್ಲ. ಕಾಲು ನೋವು, ಬ್ಯಾಕ್ ಪೇನು ಇದೆಲ್ಲ ಬರ್ತಿರುತ್ತೆ. ಎದೆ ಉರಿಯೋದು, ಎದೆ ನೋವೋದು ಇದೆಲ್ಲ ಬರುತ್ತೆ. ನನಗೆ ಗೊತ್ತಾಗುತ್ತೆ ಗ್ಯಾಸ್ಟ್ರಿಕ್ಕು ಅಂತ. ಅದಕ್ಕೆ ನಾನು ಏನು ಮೆಡಿಷನ್ ತೊಗೋಬೇಕು ನಾನು ತೊಗೋತೀನಿ. ಮತ್ತು ಊಟದಲ್ಲಿ ನಾವು ಹೇಗೆ ಪಥ್ಯ ಇರಬೇಕೋ ಅದನ್ನು ನಾವು ಅನುಸರಿಸ್ತಾ ಹೋದರೆ ಗ್ಯಾಸ್ಟ್ರಿಕ್ ಏನು ದೊಡ್ಡ ಸಮಸ್ಯೆ ಅಲ್ಲ. ಈಗ ಬೇರೆ ಕಾಯಿಲೆಗಳಿಗಿಂತ ಹೋಲಿಸ್ಕೊಂಡ್ರೆ ಗ್ಯಾಸ್ಟ್ರಿಕ್ಕು ಸಮಸ್ಯೆ ಏನೇನೂ ಅಲ್ಲ ಅಲ್ವಾ? ಅದು ನಾವೇ ಹುಷಾರು ಮಾಡ್ಕೋಬೋದು. ಅದಕ್ಕೆಲ್ಲ ಏನು ನೀವು ಬೇಜಾರು ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ನನಗೊಬ್ಬ ಮಗ ಇದ್ದಾನೆ, ಆ ಮಗನ ಎಲ್ಲಿ ನಾನು ನಡ್ನೀರಲ್ಲೇ ಕೈ ಬಿಟ್ಟು ಹೊರ್ಟೋಗ್ತೀನೋ ಅಂತ ಭಯ ಆಗ್ತಿದೆ. ಸುಮಾರು ವರ್ಷಗಳಿಂದ ನೋವಿದೆ ನನಗೆ ಅಂತ ಹೇಳ್ತೀರಾ, ತೊಂದರೆ ಇಲ್ಲ. ಗ್ಯಾಸ್ಟ್ರಿಕ್ಕಿಗೆ ಮೆಡಿಷನ್ ಅಂತ ಇದೆ, ಅದನ್ನು ತಗೊಳ್ರಿ, ಹುಷಾರಾಗುತ್ತೆ. ಮತ್ತು ಊಟದಲ್ಲಿ ಪಥ್ಯ ಇರ್ರಿ ನೀವು, ಒಳ್ಳೆಯದಾಗುತ್ತೆ. ಮತ್ತು ಮನೆಯಲ್ಲಿರೋರ್ಗೂ ಅಷ್ಟೇ ನಾನು ಹೇಳೋದು, ಈಗ ಒಬ್ರಿಗೆ ಏನೋ ಆರೋಗ್ಯ ಸಮಸ್ಯೆ ಇದೆ ಅಂತಂದರೆ, ಒಬ್ರಿಗೆ ನೋವಿದೆ ಅಂದರೆ ಮನೇಲಿರೋರು ಅರ್ಥ ಮಾಡ್ಕೋಬೇಕು. ಅವ್ರು ಸುಮ್ಮ ಸುಮ್ಮನೆ ಹೇಳ್ತಾರ, ಒಂದು ದಿವಸ ಎರಡು ದಿವಸ ಹೇಳ್ತಾರೆ, ಸುಮ್ಮ ಸುಮ್ಮನೆ ಹೇಳೋರು ಡೈಲಿ ಹೇಳೋಕ್ಕಾಗುತ್ತಾ ಅಂತ ನೀವು ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ. ಅವ್ರಿಗೇನು ಸಮಸ್ಯೆ ಇದೆ ಏನು ಅದನ್ನು ನೀವು ಮನೇಲಿರೋ ಗಂಡಸ್ರುಗಳಾಗಲಿ, ಇಲ್ಲ ಒಂದು ಅತ್ತೆ ಮಾವ ಆಗಲಿ, ಬೇರೆ ಇನ್ಯಾರಾದರೂ ಆಗಲಿ ಅರ್ಥ ಮಾಡ್ಕೋಬೇಕಲ್ವ? ಏಕೆಂತಂದರೆ ಮನೆ ಸೊಸೆ ಅಂತಂದರೆ ಅವರು ಒಂದು ಕೆಲಸದವರಲ್ಲ, ಕೆಲಸದವ್ರ ಥರ ನಾವು ಟ್ರೀಟ್ ಮಾಡೋಕ್ಕೆ ಹೋಗ್ಬಾರ್ದು. ನಮ್ಮನೆ ಹೆಣ್ಮಕ್ಳು ಹೊರ್ಗಡೆ ಹೋಗಿರ್ಬೇಕಾದ್ರೆ, ಅವರು ಚೆನ್ನಾಗಿರ್ಬೇಕಾದ್ರೆ ನಮ್ಮನೆಗೆ ಯಾರು ಸೊಸೆ ಅಂತ ಬಂದಿರ್ತಾರೋ ಅವ್ರನ್ನ ನಾವು ಚೆನ್ನಾಗಿ ನೋಡ್ಕೋಬೇಕು. ನಮ್ಮನೆಯಿಂದ ಹೊರ್ಗಡೆ ಹೋಗಿರೋರು ಅವರು ನಮ್ಮ ಮಕ್ಕಳಲ್ಲ, ನಮ್ಮನೆಗೆ ಬಂದಿರ್ತಾರಲ್ಲ ಸೊಸೆದಿರು ಅವರು ನಮ್ಮ ಮಕ್ಕಳು ಅಂತ ನಾವು ಭಾವಿಸ್ತಾ ಹೋಗ್ಬೇಕು ಅಲ್ವಾ? ಆಚೆಗಡೆಯಿಂದ ಬಂದಿರೋರು ಏನೋ ಅವ್ರಿಗೆ ಮನುಷ್ಯತ್ವನೇ ಇಲ್ಲ, ಅವ್ರೊಂದು ಹೆಣ್ಣ ಅಲ್ವೇ ಅಲ್ಲ ಅನ್ನೋ ರೀತಿಲಿ ಟ್ರೀಟ್ ಮಾಡ್ತಾರೆ ಸುಮಾರು ಜನ. ಆ ರೀತಿ ಎಲ್ಲ ಮಾಡೋದಕ್ಕೆ ಹೋಗ್ಬೇಡಿ. ಏಕೆ.
ಅಂತಂದರೆ ನಮ್ಮನೆ ಹೆಣ್ಮಕ್ಳು ಇರ್ತಾರಲ್ಲ, ಅವರು ಬೇರೆಯವ್ರ ಮನೆಗೆ ಹೋಗಿರ್ತಾರಲ್ಲ, ಅವ್ರಿಗೂ ಇದೇ ಥರ ಸಮಸ್ಯೆ ಬರುತ್ತೆ. ನಾನು ಅದಕ್ಕೆ ಹೇಳ್ತಾ ಇರೋದು, ನಮ್ಮನೇಲಿ ಇರೋಂಥವ್ರು ನಮ್ಮನೆ ಹೆಣ್ಮಕ್ಳು. ಈಗ ನಮ್ಮನೆಯಿಂದ ಹೊರಗಡೆ ಹೋಗಿರೋರು ಅವರು ನಮ್ಮ ಮಕ್ಕಳಲ್ಲ, ಅವರು ಬೇರೆಯವ್ರ ಮನೆ ಸೊತ್ತದು. ಆ ರೀತಿ ನೀವೊಂದು ಯೋಚನೆ ಮಾಡಿ, ನಿಜವಾಗ್ಲೂ ರಾಯರಿಗೆ ಖುಷಿ ಆಗುತ್ತೆ, ದೇವ್ರುಗಳು ಖುಷಿ ಆಗುತ್ತೆ. ನಮ್ಮ ಮನಸ್ಸಿನಲ್ಲಿ ಯಾವುದೇ ಒಂದು ಕಲ್ಮಶ ಇಟ್ಕೊಳ್ದಾಗೆ ನಾವು ನಡ್ಕೋತಾ ಹೋದರೆ ನಿಜವಾಗ್ಲೂ ದೇವ್ರು ನಮ್ಗೆ ಎಲ್ಲೋದ್ರೂ ಒಳ್ಳೇದು ಮಾಡ್ತಾರೆ. ಮತ್ತು ನಮ್ಮ ಮನೆಯಿಂದ ಹೆಣ್ಮಕ್ಳು ಬೇರೆಯವ್ರ ಮನೆಗೆ ಹೋಗಿ ಬಾಳ್ತಿರ್ತಾರಲ್ಲ, ಅವ್ರಿಗೂ ಅಷ್ಟೇ ಯಾವುದೇ ಒಂದು ತೊಂದರೆ ತಾಪತ್ರೆ ಬರ್ದಿರೋ ಹಾಗೆ ದೇವ್ರುಗಳು ನೋಡ್ಕೋತಾರೆ. ಅದಕ್ಕೆ ಹೇಳೋದು, ನಮ್ಮ ಮಕ್ಕಳು ಅವ್ರು ನಮ್ಮವರಲ್ಲ, ಹೊರಗಡೆ ಹೋದ್ಮೇಲೆ ನಮ್ಮನೆಗೆ ಯಾರು ಬಂದಿದ್ದಾರೋ ಅವರಷ್ಟೇ ನಮ್ಮ ಮಕ್ಕಳು. ಆ ರೀತಿ ಯೋಚನೆ ಮಾಡಿ, ಭೇದ ಭಾವ ಮಾಡೋದಕ್ಕೆ ಹೋಗಬೇಡಿ ಅಲ್ವಾ? ಸುಮಾರು ಜನದ ಪರಿಸ್ಥಿತಿ ಇದಾಗಿದೆ. ಏಕೆಂತಂದರೆ ಒಂದು ಮನೆಯಲ್ಲಿ ಎರಡು ಮನೆಯಲ್ಲ ಈ ಪರಿಸ್ಥಿತಿ, ಸುಮಾರು ಮನೆಗಳಲ್ಲಿ ಈ ಪರಿಸ್ಥಿತಿ ಆಗಿದೆ. ಒಬ್ರಿಗೊಂದು ಒಬ್ರಿಗೊಂದು ಮಾಡೋದು, ಅದರಲ್ಲೂ ಹೆಣ್ಮಕ್ಳನ್ನು ಒಂಥರ ನೋಡೋದು, ಗಂಡು ಮಕ್ಕಳನ್ನೇ ಒಂಥರ ನೋಡೋದು, ಸೊಸೆನೇ ಒಂಥರ ನೋಡೋದು, ಹೆಣ್ಮಕ್ಳನ್ನೇ ಒಂಥರ, ನಮ್ಮ ಹೊಟ್ಟೆಲಿ ಹುಟ್ಟಿದ ಮಕ್ಕಳನ್ನೇ ಒಂಥರ ನೋಡೋದು, ಆ ರೀತಿ ಎಲ್ಲ ಮಾಡೋದಕ್ಕೆ ಹೋಗಬೇಡಿ. ಎಲ್ಲರೂ ನಮ್ಮ ಮಕ್ಕಳೇ ಅಲ್ವಾ? ಹೆಣ್ಣಾಗಲಿ ಗಂಡಾಗಲಿ, ಈಗ ಸೊಸೆ ಆಗಲಿ ಮಗಳಾಗಲಿ, ಅವರೆಲ್ಲ ನಮ್ಮ ಮಕ್ಕಳೇ ಆಗಿರ್ತಾರೆ. ಅವ್ರನ್ನೆಲ್ಲ ನಮ್ಮ ಮಕ್ಳ ಥರ ನಾವು ನೋಡಿಕೊಂಡ್ರೆ ಯಾರಲ್ಲೂ ಅಷ್ಟೇ ಭೇದ ಭಾವ ಅನ್ನೋದು ಬರೋದಿಲ್ಲ. ಈಗ ಸೊಸೆಗೆ ಮಗಳ ಮೇಲೆ ಭೇದ ಭಾವ ಬರೋದಿಲ್ಲ, ಅತ್ತೆಗೆ ಸೊಸೆ ಮೇಲೆ ಭೇದ ಭಾವ ಬರೋದಿಲ್ಲ. ಈ ಥರ ಎಲ್ಲರನ್ನೂ ಒಂದೇ ರೀತಿ ನೀವು ಟ್ರೀಟ್ ಮಾಡಬೇಕಾಗುತ್ತೆ ಅಲ್ವಾ? ಆ ಥರ ನೋಡ್ಕೊಂಡ್ರೆ ಆ ಮನೆಯಲ್ಲಿ ಯಾವುದೇ ಒಂದು ಸಮಸ್ಯೆ ಆಗಲಿ ಏನೊಂದು ಅಷ್ಟೇ ಬರೋದಿಲ್ಲ. ಪರಿಹಾರ ಅಂತ ನಾವು ಹುಡ್ಕೋದೇ ಬೇಕಾಗಿಲ್ಲ, ನಮ್ಮ ಮನೆಯಲ್ಲೇ ಎಲ್ಲ ಸಿಕ್ಬಿಡುತ್ತೆ ಅಲ್ವಾ? ಪ್ರತಿಯೊಬ್ರಿಗೂ ಆ ಯೋಚನೆ ಇರಬೇಕು. ಈಗ ಮಗ ಆಗಲಿ ಮಗಳಾಗಲಿ ಅತ್ತೆ ಆಗಲಿ ಮಾವ ಆಗಲಿ ಸೊಸೆ ಆಗಲಿ ಎಲ್ಲರಲ್ಲೂ ಒಂದೇ ಥರ ಮನಸ್ಥಿತಿ ಇದ್ಬಿಟ್ರೆ ಆ ಮನೆ ಸ್ವರ್ಗ ಅಂತಲೇ ಹೇಳ್ಬೋದು ಅಲ್ವಾ? ಕೆಲವ್ರ ಮನೆಗಳಲ್ಲಿ ಒಂದೊಂದು ರೀತಿಯಲ್ಲೂ ಒಂದೊಂದು ಸಮಸ್ಯೆ ಇದೆ. ಏಕೆಂತಂದರೆ ಎಲ್ಲರ ಮನೆಗಳಲ್ಲೂ ಒಂದೇ ರೀತಿ ಇರೋದಿಲ್ಲ, ಒಬ್ಬೊಬ್ಬರ ಮನೆಯಲ್ಲಿ ಒಂಥರ ಇರುತ್ತೆ. ನೋಡಿ, ನಿಮ್ಮ ಮನೆಗಳಲ್ಲಿ ಏನೇ ಸಮಸ್ಯೆ ಇರಲಿ, ಆ ಸಮಸ್ಯೆ ಏನೇ ಇದ್ದರೂ ನಿಮ್ಮ ಮನೆಯಲ್ಲೇ ಕುತ್ಕೊಂಡು ನೀವು ಬಗೆಹರಿಸ್ಬೇಕು. ಅದನ್ನೆಲ್ಲ ತೊಗೊಂಡೋಗಿ ಬೇರೆಯವ್ರ ಹತ್ರ ಹೇಳೋದು, ನಮ್ಮನೆಯವ್ರ ಬಗ್ಗೆ ಬೇರೆಯವ್ರ ಹತ್ರ ಹೇಳ್ಕೊಂಡು ಅವ್ರಿಗೆ ಎತ್ತು ಕಟ್ಟೋದು, ಅವ್ರಿಗೂ ಅವ್ರಿಗೂ ಆಗದೆ ಇರೋ ಹಾಗೆ ಮಾಡೋದು, ಇದೆಲ್ಲ ಮಾಡೋದಕ್ಕೆ ಹೋಗಬೇಡಿ. ಸುಮಾರು ಜನ ಇದನ್ನೆಲ್ಲ ಹೇಳ್ಕೊತೀರ, ಕೆಲವ್ರಿಗೆ ಹೇಳ್ಕೊಳಕ್ಕಾಗೋದು ಇಲ್ಲ, ಒಳೊಳಗೆ ನುಂಗ್ತೀರ. ಏಕೆಂತಂದರೆ ಪ್ರಪಂಚದಲ್ಲಿ ನಾವು ಜೀವನ ಮಾಡ್ತಾಯಿದ್ದೀವಿ ಅಂದರೆ ಇದನ್ನೆಲ್ಲ ನಾವು ನೋಡ್ತಾ ಇರ್ತೀವಿ, ಕೆಲವರು ಅನುಭವಿಸ್ತಾ ಇರ್ತೀರ ಇದನ್ನೆಲ್ಲ ಅಲ್ವಾ? ನಾನು ಅದಕ್ಕೆ ಈ ಮಾತು ಹೇಳ್ತಾ ಇರೋದು, ನಮ್ಮಲ್ಲೇ ಯಾವುದೂ ಅಷ್ಟೇ ಭೇದ ಭಾವ ಇಟ್ಕೊಳ್ಳೋದಕ್ಕೆ ಹೋಗಬೇಡಿ. ಈಗೊಂದು ಸಮಸ್ಯೆ ಅಂತ ಬತ್ತಾ, ನಮ್ಮ ಸಮಸ್ಯೆನ ನಮ್ಮ ಮನೆಯಲ್ಲೇ ಕೂತು ನಾವು ತೀರ್ಮಾನ ಮಾಡ್ಕೋಬೇಕು. ಅದನ್ನು ಮೂರನೇವ್ರ ಹತ್ರ ತೊಗೊಂಡೋಗೋಕೆ ಹೋಗ್ಬಾರ್ದು. ಮೂರನೇವ್ರಿಗೆ ಆಡ್ಕೋತಾರೆ. ಏಕೆಂತಾರೆ ಅವ್ರ ಮನೆಗಳಲ್ಲೂ ಸಮಸ್ಯೆ ಇರುತ್ತೆ, ಇದ್ರೂ ಅವ್ರದ್ದು ಅವ್ರಿಗೆ ಗೊತ್ತಾಗೋದಿಲ್ಲ, ಬೇರೆಯವ್ರದ್ದು ಅವ್ರ ಕಣ್ಣಿಗೆ ಕಾಣುತ್ತಲ್ಲ, ಹಾಗೆ ಎತ್ತಾಡ್ತಾರೆ. ಅವ್ರು ಹೋಗಿ 10 ಜನ ಕೈಲಿ ಹೇಳ್ತಾರೆ, ಆ 10 ಜನ 100 ಜನ ಕೈಲಿ ಹೇಳ್ಕೊತಾರೆ. ಆವಾಗ ನೀವು ದಾರಿನಲ್ಲಿ ನಡ್ಕೊಂಡು ಹೋಗ್ತಿದ್ರೆ, ಇಲ್ಲ ಒಂದು ಸಂಬಂಧಿಕರು ಮನೆಗೆ ಹೋಗ್ತಿದ್ರೆ, ಇಲ್ಲ ಒಂದು ಎಲ್ಲೋ ಫಂಕ್ಷನ್ಗೆ ಹೋಗ್ತಿದ್ರೆ ಅಲ್ಲೆಲ್ಲ ಹೇಳ್ಕೊತಾರೆ, ಅಯ್ಯೋ ಇವ್ರ ಮನೆ ಇಂಥ ಸ್ಥಿತಿ ಅಂತೆ, ಇವ್ರ ಸೊಸೆನ ಹೀಗೆ ನೋಡ್ಕೋತಾರಂತೆ, ಇವ್ರ ಮಗಳನ್ನ ಹೀಗೆ ನೋಡ್ಕೋತಾರಂತೆ, ಈ ಥರ ಹೇಳ್ತಾರೆ. ಅದಕ್ಕೆ ಹೇಳೋದು, ನಿಮ್ಮ ಸಮಸ್ಯೆ ಮನೆಯಲ್ಲಿ ಎಷ್ಟೇ ಇದ್ರೂ ನಿಮ್ಮಲ್ಲೇ ಇಟ್ಕೋಬೇಕು, ನೀವೇ ಕುತ್ಕೊಂಡು ಬಗೆಹರಿಸ್ಬೇಕು. ಬೇರೆಯವ್ರ ತನಕ ನಿಮ್ಮನೆ ಸಮಸ್ಯೆ, ನಿಮ್ಮನೆ ಪರಿಸ್ಥಿತಿ ಯಾರಿಗೂ ಅಷ್ಟೇ ಗೊತ್ತಾಗಬಾರ್ದು. ನಾವು ಅರವಟ್ಟೆಲಿದ್ರು ಊಟ ಮಾಡಿಲ್ಲ ಅಂದರೂ ಹೊರ್ಗಡೆ ನಾವು ತೋರಿಸ್ಕೋಬೇಕಾದ ಏನಂತ ಹೇಳಿ, ಹೌದಪ್ಪ ನಾವು ಊಟ ಮಾಡಿದ್ದೀವಿ, ಹೊಟ್ಟೆ ತುಂಬ ನಮ್ಮ ಮನೆಯಲ್ಲೇ ಎಲ್ಲ ತಿನ್ಕೊಂಬಂದಿದ್ದೀವಿ, ನನಗೇನು ಬೇಡ ಬೇಡ ಒಂದು ಗ್ಲಾಸ್ ನೀರು ಕೊಟ್ಬಿಡಿ ಸಾಕು ಅಂತ ಈ ರೀತಿ ನಾವು ಹೊರ್ಗಡೆ ಹೋಗಿ ಹೇಳ್ಕೋಬೇಕೇ ಹೊರ್ತು ನಮ್ಮ ಮನೆಯಲ್ಲಿ ಯಾರೂ ಅಷ್ಟೇ ನನಗೆ ಊಟ ಹಾಕಲಿಲ್ಲ, ನನಗೆ ಕಷ್ಟ ಕೊಡ್ತಿದ್ದಾರೆ ಅಂತ ಬೇರೆಯವ್ರ ಹತ್ರ ಹೋಗಿ ನಾವು ಹೇಳ್ಕೋಬಾರ್ದು, ಅದು ತಪ್ಪು. ಹೆಣ್ಮಕ್ಳಾಗಲಿ ಇಲ್ಲ ಗಂಡು ಮಕ್ಕಳಾಗಲಿ ಯಾರು ಅಷ್ಟೇ ಆ ರೀತಿ ನಮ್ಮನೆ ಪರಿಸ್ಥಿತಿ ಬಗ್ಗೆ ಬೇರೆಯವ್ರ ಹತ್ರ ಬಿಟ್ಕೊಡೋಕೆ ಹೋಗ್ಬಾರ್ದು. ಅದೇ ಆಡ್ಕೋತಾರೆ, ಸದ್ರ ಆಗುತ್ತೆ ಅಲ್ವಾ? ಅವ್ರಿಗೆ ಆಡ್ಕೊಳ್ಳೋರ್ಗೆ ಅಡ್ಕೆಲೆ ತಿಂದಷ್ಟು ಖುಷಿ ಆಗುತ್ತೆ ಅವ್ರಿಗೆ. ಅವ್ರ ಕಣ್ಮುಂದೆ ಏನು ನಡೀತಿದೆ ಅದಷ್ಟೇ ಅವ್ರಿಗೆ ಕಾಣೋದು, ಅವ್ರ ಬೆನ್ನಿಂದೆ ನಡೆದಿರೋದು ಅವ್ರಿಗೇನು ಗೊತ್ತಾಗೋದಿಲ್ಲ. ಅವ್ರ ಮನೆಯಲ್ಲಿ ಸಾವಿರ ಸಮಸ್ಯೆ ಇರುತ್ತೆ, ಅದನ್ನೆಲ್ಲ ಅವ್ರು ಯೋಚನೆನೇ ಮಾಡೋದಿಲ್ಲ. ಅವ್ರ ಮನೇಲಿ ಸಾವಿರ ತೂತ್ಗಳಿರ್ತವೆ, ಅದನ್ನೆಲ್ಲ ಬಿಟ್ಬಿಟ್ಟು ಬೇರೆಯವ್ರ ಬಗ್ಗೆ ಯೋಚನೆ ಮಾಡೋದು, ಬೇರೆಯವ್ರ ಬಗ್ಗೆ ಮಾತಾಡೋದು, ಇದನ್ನೆಲ್ಲ ಮಾಡ್ತಾರೆ. ಮಾಡೋಕ್ಕೆ ಹೋಗ್ಬೇಡಿ. ಕೆಲವರು ಚೆನ್ನಾಗಿದ್ರೇ ಸಹಿಸ್ಕೊಳ್ಳೋದಿಲ್ಲ. ಚೆನ್ನಾಗಿದ್ರೆ ಅವ್ರನ್ನ ಎಲ್ಲಿ ಹಾಳು ಮಾಡೋಣ, ಅವ್ರನ್ನ ಎಲ್ಲಿ ನಾನು ಬೆಂಕಿಗೆ ಹಾಕಿ ಸುಡೋಣ, ಅವ್ರನ್ನ ಏನೋ ಒಂದು ಕಾಯ್ತಿರ್ತಾರೆ, ಸಹಿಸ್ಕೊಳ್ಳೋದಿಲ್ಲ. ಅದನ್ನು ಅಷ್ಟೇ, ನೀವು ಚೆನ್ನಾಗಿದ್ರು ಅಷ್ಟೇ ಯಾರ ಕೈಲೂ ಹೇಳ್ಕೊಳ್ಳೋದಿಕ್ಕೆ ಹೋಗಬೇಡಿ, ನೀವು ಕೆಟ್ಟರು ಅಷ್ಟೇ ಯಾರ ಕೈಲೂ ಹೇಳ್ಕೊಳ್ಳೋದಿಕ್ಕೆ ಹೋಗಬೇಡಿ. ಏಕೆಂದರೆ ಇದೆಲ್ಲ ನನ್ಗೆ ಒಂದು ಅನುಭವ ನನಗೆ, ನಾನು ಅದಕ್ಕೆ ಹೇಳ್ತಾ ಇರೋದು, ಯಾರು ಅಷ್ಟೇ ಮನೆ ಪರಿಸ್ಥಿತಿ ಬಗ್ಗೆ ಹೇಳ್ಕೊಳ್ಳೋದಿಕ್ಕೆ ಹೋಗಬೇಡಿ. ಸುಮಾರು ಜನ ನಂಗೆ ತುಂಬ ಕಷ್ಟ ಇದೆ, ರಾಯರು ಅನುಗ್ರಹ ನನಗೆ ಆಗ್ತಿಲ್ಲ, ರಾಯರ ಮೇಲೆ ನನಗೆ ಇಷ್ಟು ಕರುಣೆ ಅನ್ನೋದಿಲ್ಲ ಅಂತ ಬೇಜಾರು ಮಾಡ್ಕೊಂಡಿದ್ದೀರ. ಇಲ್ಲಿ ನೋಡಿ, ಒಂದು ಟೈಮ್ ಅನ್ನೋದು ಬರಬೇಕು ನಮಗೆ ಒಳ್ಳೇದಾಗೋದಕ್ಕೆ, ಟೈಮ್ ಅನ್ನೋದು ಬರಬೇಕು. ಈಗ ನಾವು ಬಸ್ಗೆ ಅಂತ ಹೊರಗಡೆ ಕಾಯ್ತಾ ನಿಂತಿರ್ತೀವಿ, ಅರ್ಧ ಗಂಟೆ ಕಾಯ್ತೀವಿ, 1 ಗಂಟೆ ಕಾಯ್ತೀವಿ, ಇಲ್ಲ ಒಂದು 10 ನಿಮಿಷನಾದರೂ ಕಾಯ್ತೀವಲ್ವ? ಅದೇ ರೀತಿ ರಾಯರು ನಮಗೊಂದು ಅನುಗ್ರಹ ಆಗಬೇಕು ಅಂದರೆ ನಾವು ಕಾಯಬೇಕು ನಾವು, ಅಲ್ವಾ? ರಾಯರು ನಮಗೆ ಕಷ್ಟ ಕೊಡ್ತಿದ್ದಾರೆ, ನಮ್ಮ ಕಷ್ಟ ತಡ್ಕೊಳಕ್ಕಾಗಲ್ಲ, ನಮಗೆ ಸಾವು ಒಂದೇ ಪರಿಹಾರ ಅಂತ ನೀವು ಹೇಳ್ತೀರಾ. ನೋಡಿ, ಎಲ್ಲ ಸಮಸ್ಯೆಗೂ ಸಾವು ಒಂದೇ ಪರಿಹಾರ ಆಗಿದ್ದರೆ ಈ ಪ್ರಪಂಚದಲ್ಲಿ ಯಾರು ಕಷ್ಟನೇ ಪಡ್ತಾ ಇರಲಿಲ್ಲ, ಜನಸಂಖ್ಯೆನೂ ಸಹ ಇರ್ತಾ ಇರಲಿಲ್ಲ ಅಲ್ವಾ? ಕಷ್ಟಕ್ಕೆಲ್ಲ ಸಾವೊಂದೇ ಪರಿಹಾರ ಅಲ್ಲ. ನಮಗೆ ಇಲ್ಲಿ ಜೀವನದಲ್ಲಿ ಕಷ್ಟಪ್ಪ, ನಮಗೆ ಅನುಭವ್ಸೋಕ್ಕಾಗಲ್ಲ, ನನಗೆ ಸಾವೊಂದೇ ಪರಿಹಾರ ಅಂತ ನೀವು ಸಾವಿಗೇನಾರು ನಿರೀಕ್ಷೆ ಮಾಡಿದ್ರಿ ಅಂದರೆ ಸ್ವರ್ಗದಲ್ಲೂ ಅಷ್ಟೇ, ಸ್ವರ್ಗದಲ್ಲಿ ಸೇರಿಸ್ಕೊಳ್ಳೋದಿಲ್ಲ. ನೀನು ಅಲ್ಲಿ ಕಷ್ಟ ಅಂತ ಇಲ್ಲಿಗೆ ಬಂದಿಯಲ್ಲ, ನೀನು ಇಲ್ಲಿ ಅಂತ ಘೋರ ನಿನಗೆ ಶಿಕ್ಷೆ ಕೊಡ್ತೀವಿ ಗೊತ್ತಾ ಅಂತ ಯಮರಾಯ ಹೇಳ್ತಾರೆ, ದೇವ್ರುಗಳು ಹೇಳ್ತಾರೆ, ಶ್ರೀಕೃಷ್ಣ ಪರಮಾತ್ಮ ಹೇಳ್ತಾರೆ. ಎಷ್ಟೇ ಕಷ್ಟ ಬರಲಿ, ಭೂಮಿ ಮೇಲೆ ಒಬ್ಬ ಮನುಷ್ಯ ಎಷ್ಟು ಸಹಿಸ್ಕೋತಾನೋ, ಎಷ್ಟು ತಡ್ಕೋತಾನೋ, ಹೇಗೆ ಅವನೊಂದು ಜೀವನ ಅನ್ನೋದು ಮಾಡ್ತಾನೋ ಅದನ್ನೆಲ್ಲ ಮುಗಿಸ್ಕೊಂಡು ಅವನು ಸ್ವರ್ಗಕ್ಕೆ ಬಂದರೆ ಸ್ವರ್ಗ ಸುಖ ಸಿಕ್ಕುತ್ತೆ ಅವನಿಗಲ್ಲಿ. ನೀನು ಅಲ್ಲಿ ಕಷ್ಟ ಅಂದ್ಬಿಟ್ಟು ಇಲ್ಲಿ ಸ್ವರ್ಗಕ್ಕೆ ಬಂದರೆ ನಿಂಗೆ ಸ್ವರ್ಗ ಸಿಕ್ಕೋದಿಲ್ಲ, ನರ್ಕನೇ ನಿನಗೆ ಸಿಕ್ಕೋದು ಅಂತ ಶ್ರೀಕೃಷ್ಣ ಪರಮಾತ್ಮ ಹೇಳ್ತಾರೆ. ಒಬ್ಬ ಮನುಷ್ಯನಾಗಿ ಹುಟ್ಟಿದ ಮೇಲೆ, ಭೂಮಿ ಮೇಲೆ ನಾವು ಮನುಷ್ಯರಾಗಿ ಹುಟ್ಟಿದ ಮೇಲೆ ಕಷ್ಟ ಸುಖ ಎರಡೂ ಅನುಭವಿಸ್ಬಿಟ್ಟೆ ಹೋಗ್ಬೇಕು.
ಅದನ್ನು ನಾವು ಸುಖ ಒಂದು ಅನುಭವಿಸ್ಬಿಟ್ಟು ಕಷ್ಟ ಬತ್ತು ಅಂದ್ಬಿಟ್ಟು ನಾವು ಜೀವ ತೆಕ್ಕೊಂಬಿಟ್ರೆ ಅಲ್ಲಿ ಸ್ವರ್ಗದಲ್ಲಿ ನಮ್ಮನ್ನು ಸೇರಿಸ್ಕೊಳ್ಳೋದಿಲ್ಲ. ಇಲ್ಲೆಷ್ಟು ಕಷ್ಟ ಪಡ್ತಿರ್ತೀರೋ ಅದಕ್ಕಿಂತ 100 ಪಟ್ಟು ಕಷ್ಟ ಅಲ್ಲಿ ಪಡಬೇಕಾಗುತ್ತೆ. ನಾನು ಅದಕ್ಕೆ ಹೇಳೋದು, ಕಷ್ಟಕ್ಕೆಲ್ಲ ಸಾವೊಂದೇ ಪರಿಹಾರ ಅಲ್ಲ. ಇವತ್ತು ಕಷ್ಟ ಬಂದಿದೆಯಾ, ನಾಳೆ ಸುಖ ಬರುತ್ತೆ. ರಾಯರಿಗೆ ನಾವು ಒಬ್ಬರೇ ಅಲ್ಲ, ಕೋಟ್ಯಾಂತರ ಜನ ಇದ್ದಾರೆ. ಈಗ ದೇವ್ರ ದರ್ಶನ ಮಾಡೋದಕ್ಕೆ ಅಂತ ನಾವು ಲೈನಲ್ಲಿ ನಿಂತಿರ್ತೀವಿ. ನಾವು ಹೋಗಿ ದೇವ್ರ ಮುಂದೆ ನಿಂತ್ಕೊಂಡು ನಮ್ಮ ಕಷ್ಟ ಹೇಳ್ಕೊಳ್ಳೋ ತನಕ ಲೈನಲ್ಲಿ ಕ್ಯೂನಲ್ಲಿ ನಿಂತಿರ್ತೀವಿ ತಾನೆ. ನಮ್ಮ ಸರ್ದಿ ಬರೋ ತನಕ ನಾವು ಕಾಯ್ತೀವಿ ತಾನೆ, ನಮ್ಮ ಅಪ್ಪನ ದರ್ಶನ ಮಾಡಬೇಕು ಅಂತ. ಅದೇ ರೀತಿ ಜೀವನದಲ್ಲೂ ಸುಖ ಬರಬೇಕಾದ್ರೆ ನಾವು ಕಾಯಲೇಬೇಕು ಅಲ್ವಾ? ಯಾರು ಅಷ್ಟೇ ಕಷ್ಟ ಇವತ್ತಿದೆ ಅಂತ ಯೋಚನೆ ಮಾಡೋಕ್ಕೆ ಹೋಗ್ಬೇಡಿ. ಎಂಥವ್ರಿಗೂ ಸಹ ರಾಯರ ಅನುಗ್ರಹ ಆಗೇ ಆಗುತ್ತೆ. ರಾಯರು ನಂಬಿದವ್ರನ್ನ ಯಾವತ್ತಷ್ಟೇ ಕೈ ಬಿಡೋಕ್ಕೆ ಹೋಗೋದಿಲ್ಲ. ಇಷ್ಟೊತ್ತು ನನ್ನ ವಿಡಿಯೋ ನೋಡಿದ್ದಕ್ಕಾಗಿ ತುಂಬ ಹೃದಯದ ಧನ್ಯವಾದಗಳು. ರಾಯರು ನಿಮ್ಮೆಲ್ರಿಗೂ ಸುಖ, ಶಾಂತಿ, ನೆಮ್ಮದಿ, ಆರೋಗ್ಯ, ಭಾಗ್ಯ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊತೀನಿ.